ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ನಿನ್ನೆ ಮಧ್ಯರಾತ್ರಿ ಸಮಯದಲ್ಲಿ ಕಿಮ್ಸ್ ಇಂದ ಒಂದು ನಮಗೆ ಇಂಟಿಮೇಷನ್ ಬರುತ್ತೆ. ಸುಮಾರು ಇಪ್ಪತ್ತು ವಯ ವರ್ಷ ವಯಸ್ಸಿನ ಪ್ಯಾರಾಮೆಡಿಕ್ ವಿದ್ಯಾರ್ಥಿನಿ ಒಬ್ಬರು ಮಹಿಳಾ ವಿದ್ಯಾಪೀಠದಲ್ಲಿ ವಾಸ ಇದ್ದಂಥ ಹೆಣ್ಮಗು ಆತ್ಮಹತ್ಯೆ ಪ್ರಯತ್ನ ಮಾಡಿದೆ ಅಂತ. ನಂತರ ಇಮಿಡಿಯೇಟಾಗಿ ನಮ್ಮ ಪೊಲೀಸರು ಬಂದು ಆ ವಿದ್ಯಾರ್ಥಿನಿಯ ವಿವರಗಳನ್ನು ಪಡ್ಕೊಂಡು ಕಾರಣ ಏನು, ಯಾರು ಈ ಒಂದು ಕೃತ್ಯಕ್ಕೆ ಕಾರಣ ಅನ್ನುವಂಥ ಮಾಹಿತಿಯನ್ನು ಪಡ್ಕೊಂಡು ನಂತರ ಆಕೆ ಕೊಟ್ಟಂಥ ಮಾಹಿತಿ ಮೇರೆಗೆ ಅವರ ಕುಟುಂಬ ಸದಸ್ಯರಿಗೆ ಮಾಹಿತಿಯನ್ನು ಕೊಟ್ಟು ಮತ್ತು ಒಂದು ಕಂಪ್ಲೇಂಟನ್ನು ತಗೊಂಡು ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿರುವಂಥದ್ದು, ಆಮೇಲೆ ಬೆದರಿಕೆ ಹಾಕಿರುವಂಥದ್ದು, ಹಲ್ಲೆ ಮಾಡಿರುವಂಥದ್ದು, ಮತ್ತು ತನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ಒಬ್ಬ ವ್ಯಕ್ತಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಡುವಂಥದ್ದು ಮತ್ತು ಕುಟುಂಬ ಸದಸ್ಯರಿಗೆ ಕೊಡೋದಾಗಿ ಬೆದರಿಸಿದ್ರ ಹಿನ್ನೆಲೆಯಲ್ಲಿ ಈಕೆ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದಾಳೆ ಅನ್ನುವಂಥದ್ದು ಮಾಹಿತಿ ತಿಳಿದು ಬಂದು ಆ ಪ್ರಕಾರ ಎಫ್ I R ಮಾಡ್ಕೊಂಡಿದ್ದೀವಿ. ಈ ಯುವತಿ ಏನಿದ್ದಾಳೆ, ಯುವತಿ ಮತ್ತು ಆರೋಪಿ ಇಬ್ಬರು ಕುಂದಗೋಳ ಮೂಲದವರು ಮತ್ತು ಮೊದಲಿಂದ ಸ್ವಲ್ಪ ಪರಿಚಯ ಇದ್ದಂಥವ್ರು. ಆ ಪರಿಚಯದ ಹಿನ್ನೆಲೆಯಲ್ಲಿ ಆ ಹುಡುಗ ಈಕೆಗೆ ವಿವಿಧ ರೀತಿಯಲ್ಲಿ ತೊಂದರೆ ಕೊಡುವಂಥದ್ದು ಮತ್ತು ನನ್ನೇ ಪ್ರೀತಿಸು ಮತ್ತು ನನ್ನೇ ಮದುವೆ ಆಗುವಂತೆಲ್ಲ ಪೀಡಿಸಿರುವಂಥದ್ದು. ಮತ್ತು ಎರಡು ದಿನಗಳ ಹಿಂದೆ ಆಕೆಯನ್ನು ಭೇಟಿ ಮಾಡಲಿಕ್ಕೆ ಬಂದಾಗ ಆಕೆಗೆ ಕೈ ಸ್ವಲ್ಪ ತಿರುಗೋದ್ರ ಮುಖಾಂತರ ಹಲ್ಲೆ ಕೂಡ ಪ್ರಯತ್ನ ಮಾಡಿದ್ದ ಅನ್ನುವಂಥದ್ದು ನಮಗೆ ಫಿರ್ಯಾದಲ್ಲಿ ಕಂಡು ಬಂದಿದೆ. ಆ ಪ್ರಕಾರ ಆರೋಪಿಯನ್ನು ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೇವೆ ಮತ್ತು ಪ್ರಕರಣವನ್ನು ಅತ್ಯಂತ ಸಮಗ್ರವಾಗಿ ತನಿಖೆ ಮಾಡಲಾಗುತ್ತೆ.
ಯಾರು ಸರ್ ಆರೋಪಿ? ಯಾರು?
ಆರೋಪಿ ಅಲ್ಲ, ಅದನ್ನೆಲ್ಲ ನಮ್ಮ ತನಿಖೆಯಲ್ಲಿ ತೊಗೊಂಬರ್ತೀವಿ. ಕುಂದಗೋಳ ತಾಲೂಕಾ ಕೇಂದ್ರ ಏನಿದೆ ಅಲ್ಲಿನ ಒಂದು ಒಂದೇ ಏರಿಯಾದವರು ಇವರೆಲ್ಲ, ಪರಿಚಯ ಇದ್ದಂಥವ್ರು. ಅವರು ತಂದೆ ತಾಯಿ ಅವರಿಗೆಲ್ಲ ಇದು ಯಾವುದ್ರದ್ದು ಮಾಹಿತಿ ಗೊತ್ತಿಲ್ಲ. ಅವರು ಕೂಡ ನಿನ್ನೆ ತುಂಬ ಶಾಕಲ್ಲಿ ಈ ಥರ ಎಲ್ಲ ಆಗಿದೆ ಅಂತಂದು ಆಶ್ಚರ್ಯಪಟ್ಟಿದ್ದಾರೆ. ಮತ್ತು ಆ ಯುವತಿದು ಮತ್ತು ಆರೋಪಿ ಯಾರಿದ್ದಾರೆ ಅವ್ರದ್ದು ಎಲ್ಲ ಮೊಬೈಲ್ ತೊಗೊಂಡಿದ್ದೀವಿ. ಯಾವ್ಯಾವ ರೀತಿ ತೊಂದರೆ ಆಗಿದೆ ಹುಡುಗಿಗೆ ಅಂತಂದೆಲ್ಲ ಸಂಪೂರ್ಣ ವಿವರವನ್ನು ಪಡ್ಕೊಂಡು ಒಂದು ಉತ್ತಮ ತನಿಖೆಯನ್ನು ಮಾಡಲಾಗುತ್ತೆ.
ಸರ್, ಅವ್ರು ಹೇಳ್ತಾ ಇದ್ದಾರೆ ಮೂರ್ನಾಲ್ಕು ವರ್ಷದಿಂದ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ ಆ ಹುಡುಗಿಗೆ.
ಹ್ಞೂ ಈಗ ನೋಡಿ, ಮೊನ್ನೆ ಅಂದರೆ ಮೂವತ್ತೊಂದನೇ ತಾರೀಕು ಆ ಹುಡುಗ ಈ ಹುಡುಗಿನ ಭೇಟಿ ಮಾಡಲಿಕ್ಕೆ ಕಾಲ್ ಮಾಡ್ಕೊಂಡು ಬಂದು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನನ್ನೇ ಪ್ರೀತಿಸ್ಬೇಕು ಮತ್ತು ನನ್ನೇ ಮದುವೆ ಆಗಬೇಕು ಅಂತೆಲ್ಲ ಒತ್ತಾಯ ಮಾಡಿ ಆಕೆ ಅಲ್ಲಿಂದ ಹಾಸ್ಟೆಲ್ ಹಿಂಭಾಗ ಅಲ್ಲಿಂದ ಹಾಸ್ಟೆಲ್ಗೆ ಹೋಗ್ತೀನಿ ಅಂತಂದಾಗ ಕೈ ಇಟ್ಕೊಂಡು ಸ್ವಲ್ಪ ಕೈ ತಿರುಗಿರುವಂಥದ್ದು ಕೂಡ ಘಟನೆ ನಡೆದಿದೆ ಅಂತಂದು ಈಗಷ್ಟೇ ನಮಗೆ ತಿಳಿದು ಬಂದಿದೆ. ಇದ್ರ ಬಗ್ಗೆ ಒಬ್ರಿಬ್ರು ಸ್ನೇಹಿತರಿಗೆ ಇದ್ರ ಬಗ್ಗೆ ಮಾಹಿತಿ ಇದ್ದರೂ ಕೂಡ ಅವರು ಮನೆಯಲ್ಲೆಲ್ಲ ಗೊತ್ತಾದರೆ ಮತ್ತು ಅವಳಿಗೆ ಓದ್ ಬಿಡಿಸೋದು ಅಥವಾ ಹಾಸ್ಟೆಲ್ ಬಿಡಿಸೋದು ಆ ಥರದ್ದೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಬೇಡ ಅಂತ ಮನವಿ ಮಾಡಿದ್ಲು ಅನ್ನುವಂಥ ವಿಷಯ ಹೇಳ್ತಾರೆ. ಮತ್ತು ಕುಟುಂಬ ಸದಸ್ಯರಿಗೆ ಅವ್ರ ತಂದೆಯವ್ರು ಬಂದಿದ್ದಾರೆ, ಅವರು ನಮ್ಮ ಹೋಮ್ ಗಾರ್ಡಾಗಿ ಕೆಲಸ ಮಾಡ್ತಾ ಇದ್ದಾರೆ ಇದರಲ್ಲಿ ಕುಂದಗೋಳದಲ್ಲಿ. ಹಂಗಾಗಿ ಅವರಿಗೆ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ಇದ್ದಿದ್ರು ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇದ್ರು.
ಸರಿ ಕಡೆ
ಆದರೆ ಅವ್ರ ಕುಟುಂಬ ಸದಸ್ಯರು ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತು ಇವರು ಎಷ್ಟು ವರ್ಷಗಳಿಂದ ಈಕೆಗೆ ತೊಂದರೆ ಆಗಿದೆ ಅನ್ನುವಂಥದ್ದನ್ನೆಲ್ಲ ನಾವೀಗ ಪರಿಶೀಲನೆ ಮಾಡಬೇಕು. ಹುಡುಗಿ ಔಟ್ ಆಫ್ ಡೇಂಜರ್ ಇದ್ದಾಳೆ, ಆದಷ್ಟು ಬೇಗ ಜನರಲ್ ಅಂದರೆ ಆದಷ್ಟು ಬೇಗ ಡಿಸ್ಚಾರ್ಜ್ ಕೂಡ ಮಾಡ್ತೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಆಕೆ ಇನ್ನೂ ಹೆಚ್ಚುವರಿಯಾಗಿ ಏನು ಮಾಹಿತಿ ಕೊಡ್ತಾಳೆ, ಯಾವ ರೀತಿ ತೊಂದರೆ ಆಗಿದೆ ಅಂತ ಹೇಳ್ತಾಳೆ, ಅದನ್ನು ತನಿಖೆ ಮಾಡಲಾಗುತ್ತೆ. ಮತ್ತು ಈ ಆರೋಪಿ ಏನಿದ್ದಾನೆ, ಆರೋಪಿಯಿಂದ ಮತ್ತೆ ಇನ್ಯಾರಾದರೂ ಹೆಣ್ಮಕ್ಳಿಗೆ ಈ ಥರ ತೊಂದರೆ ಆಗಿದೆ ಅನ್ನೋಂಥದ್ದು ಕೂಡ ಪರಿಶೀಲನೆ ಮಾಡುವಂಥದ್ದು ಮಾಡಲಾಗುತ್ತೆ.
ಲವ್ ಜಿಹಾದ್ ಆರೋಪ
ಇಲ್ಲ, ಇದರಲ್ಲಿ ನೋಡಿ ಭಾಳ ಸ್ಪಷ್ಟವಾಗಿ ಇದೊಂದು ಅಪರಾಧ ಪ್ರಕರಣ. ಅಪರಾಧ ಪ್ರಕರಣದಲ್ಲಿ ಅಪರಾಧ ಪ್ರಕರಣದಲ್ಲಿ ನೊಂದವರಿದ್ದಾರೆ, ಆರೋಪಿಗಳಿದ್ದಾರೆ. ನೊಂದವರಿಗೆ ಯಾವ ರೀತಿ ತೊಂದರೆ ಆಗಿದೆ ಅನ್ನೋದ್ರ ಮೇಲೆ ನಾವು ಅಗತ್ಯ ಕಾನೂನು ಕ್ರಮವನ್ನು ಆರೋಪಿಗಳ ವಿರುದ್ಧ ಕೈಗೊಳ್ತೀವಿ. ಅದನ್ನು ಹೊರತುಪಡಿಸಿ ನಾನು ಯಾವುದು ಬೇರೆ ವ್ಯಾಖ್ಯಾನ ನೀಡಲಾರೆ.
ಅವನು ಏನು ಕೆಲಸ ಮಾಡ್ತಿದ್ದಾನೆ? ಪರಿಚಯನ ಅಥವಾ ಸ್ಟೂಡೆಂಟ್?
ಅದು ನನಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ ಇನ್ನು.
ಸರ್, ಈಗ ನೇಹಾ ಹಿರೇಮಠ ಪ್ರಕರಣದಲ್ಲಿ ಪೊಲೀಸರು ಜ ಸಾಕಷ್ಟು ಜಾಗೃತಿ ಮೂಡಿಸಿದ್ರು. ಅಂದರೆ ಈ ರೀತಿ ಪ್ರಕರಣಗಳು ಮರಳಿಸ್ಬಾರ್ದು ಅಂತಂದು ಮತ್ತೆ ಈಗ ಜಾಗೃತಿ ಮೂಡಿಸಿದ್ರು.
ಇಲ್ಲ, ನಾನು ಭಾಳ ಸ್ಪಷ್ಟವಾಗಿ ಹೇಳುವಂಥದ್ದು, ಈ ಹಿಂದೆ ಕೂಡ ನಾನು ಸಾಕಷ್ಟು ಪ್ರೆಸ್ ಮೀಟ್ಗಳಲ್ಲಿ ಮತ್ತು ಪ್ರೆಸ್ ಬ್ರೀಫಿಂಗ್ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ದೀನಿ, ಯಾರಿಂದ ಯಾವುದೇ ವಿಷಯಕ್ಕೆ ಕಿರುಕುಳ ಆಗುವಂಥದ್ದು, ತೊಂದರೆ ಆಗುವಂಥದ್ದು, ಬೆದರಿಕೆ ಆಗುವಂಥದ್ದು ಏನೇ ಇದ್ರೂ ದಯವಿಟ್ಟು ಪೊಲೀಸ್ ಠಾಣೆಗಳಿಗೆ ಮಾಹಿತಿ ನೀಡಿ. ಮತ್ತು ಭಾಳಷ್ಟು ಸರಿ ಏನಾಗುತ್ತೆ, ಫ್ರೆಂಡ್ ಸರ್ಕಲಲ್ಲಿ ಮಾಹಿತಿ ಗೊತ್ತಿರುತ್ತೆ ಅಥವಾ ಅವರ ಇನ್ನರ್ ಕ್ಲೋಸ್ ರಿಲೇಟಿವ್ ಸರ್ಕಲ್ಗಳಲ್ಲಿ ಫ್ಯಾಮಿಲಿ ಮೆಂಬರ್ಸಿಗೆ ಕೆಲವು ಮಾಹಿತಿ ಗೊತ್ತಿರುತ್ತೆ. ಅದು ಯಾರಿಗೆ ವಿಷಯ ತಲುಪಿಸ್ಬೇಕು ಅವ್ರಿಗೆ ತಲುಪಿಸಿದರೆ ಅದನ್ನು ಪೊಲೀಸರಿಗೆ ತೊಗೊಂಬರೋದು ಅಥವಾ ಬೇರೆ ರೀತಿ ಪರಿಹಾರ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೋದು. ಇದು ಕೇವಲ ಪ್ರೇಮ ಪ್ರಕರಣಗಳಂತಲ್ಲ, ಯಾವುದೋ ಒಂದು ಸಾಲದ ಪ್ರಕರಣ ಇರ್ಬೋದು, ಕೌಟುಂಬಿಕ ಕಲಹಗಳಿರ್ಬೋದು. ಎಷ್ಟೋ ಕುಟುಂಬಗಳಲ್ಲಿ ಹೆಣ್ಮಕ್ಳು ತೊಂದರೆ ಆಗ್ತಿರೋದನ್ನು ತನ್ನ ಸ್ವಂತ ತಂದೆ ತಾಯಿಗಳಿಗೆ ಕೂಡ ಹೇಳಿರಲ್ಲ. ಸೊ ಆ ಥರದ್ದು ಆಗಬಾರ್ದು. ಯಾಕಂದರೆ ಸುಮ್ಮನೆ ಅನ್ಯಾಯವಾಗಿ ಒಂದು ಜೀವ ಹಾನಿ ಆದಮೇಲೆ ನಾವೇನೇ ಕ್ರಮ ತೊಗೊಂಡ್ರೂ ಆ ಜೀವ ಉಳಿಸ್ಲಿಕ್ಕಾಗಲ್ಲ. ಹಂಗಾಗಿ ನಾನು ಭಾಳ ಸ್ಪಷ್ಟವಾಗಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲರಿಗೂ ಮನವಿ ಮಾಡುವಂಥದ್ದು, ಅದು ಯಾವುದೇ ರೀತಿ ಕುರುಕುಳ ಇರ್ಬೋದು, ಕಿರುಕುಳ ಇರ್ಬೋದು, ಅದು ದುಡ್ಡು ಕಾಸಿಗಿರ್ಬೋದು ಅಥವಾ ಪ್ರೀತಿ ಮಾಡುವಂಥ, ಮದುವೆ ಮಾಡ್ಕೋವಂಥ, ಅಥವಾ ಬೇರೆ ಯಾವುದಾದ್ರೂ ಪ್ರಾಪರ್ಟಿ ವಿಷಯವಾಗಿ, ಸಾಲದ ವಿಷಯವಾಗಿ ಏನೇ ಇದ್ರೂ ದಯವಿಟ್ಟು ತಮ್ಮ ಯಾರು ಆಪ್ತ ವಲಯ ಇರುತ್ತೆ, ಫ್ರೆಂಡ್ ಸರ್ಕಲ್ ಇರ್ಬೋದು, ರಿಲೇಷನ್ ಸರ್ಕಲ್ ಇರ್ಬೋದು, ತಮ್ಮ ತಂದೆ ತಾಯಿಗಳು ಅವ್ರ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ಪರಿಹಾರ ತಗೋಬೇಕು ಅಂತಂದು ನಿರ್ಧಾರ ತಗೊಂಡು ಮಾಡ್ತಾರೆ. ಅದಲ್ಲದೆ ಅಕಸ್ಮಾತ್ತು ಕೆಲವು ಕ ಕೆಲವು ಕಡೆ ಏನಾಗುತ್ತೆ, ತಂದೆ ತಾಯಿಗಳಿಗೆ ಈ ಥರ ಎಲ್ಲ ವಿಷಯಗಳು ತಿಳಿಸಿದ್ರೆ ನಾಳೆ ವಿದ್ಯಾಭ್ಯಾಸ ಮೊಟಕುಗೊಳಿಸ್ತಾರೆ, ಅಥವಾ ಹಾಸ್ಟೆಲ್ ಬಿಡಿಸಿ ಮನೆಯಿಂದ ಓಡಾಡು ಅಂತಾರೆ, ವಿದ್ಯಾಭ್ಯಾಸಕ್ಕೆ ಅಥವಾ ಮ ಕೆಲಸಕ್ಕೆ ಹೋಗ್ತಿರ್ತಾರೆ ಸುಮಾರು ಜನ, ಕೆಲಸ ಬಿಡಿಸುವಂಥ ಸಾಧ್ಯತೆ ಇರುತ್ತೆ ಅಂತ ಹೆಣ್ಮಕ್ಳು ಸ್ವಲ್ಪ ಹಿಂಜರಿಕೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ತಾವುಗಳು ನಮ್ಮ ಮಹಿಳಾ ಪೊಲೀಸ್ ಠಾಣೆ ಇರ್ಬೋದು, ನಮ್ಮ ಆಫೀಸ್ ಇರ್ಬೋದು, ಅಥವಾ ಯಾವುದೇ ಪೊಲೀಸ್ ಠಾಣೆಗೆ ಹೋದಂಥ ಸಂದರ್ಭದಲ್ಲಿ ತಮ್ಮ ಹೆಸರನ್ನು, ತಮ್ಮ ಐಡೆಂಟಿಟಿಯನ್ನು ಗುಪ್ತವಾಗಿಟ್ಟು ತಮಗೇನು ಪರಿಹಾರ ಬೇಕು, ತಮಗೇನು ರಕ್ಷಣೆ ಬೇಕು ಅದನ್ನು ಒದಗಿಸ್ಕೊಡ್ಲಿಕ್ಕೆ ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಸಿದ್ಧರಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay sir, thank you.
हंचनाल एक अन्य कौम एक लड़का है, एक विद्या नाम जैसा लड़की को छह साल के बिफोर प्यार करके धोखा दिया। उसका प्राइवेट फोटो रख के चार साल से ब्लैकमेल कर रहे है। लड़की मना किया, ऐसा मत करो। बाद में लड़का बोला नहीं, मैं तभी बोलेगा तुम आके मेरे पास रहो, नहीं तो मैं पूरा डिटेल्स पूरा व्हाट्सएप और फेसबुक में भेज दूंगा, ऐसा करके ब्लैकमेल किया। कल रात ग्यारह बजे को लड़की ने बारह गोली खा के अभी किम्स हॉस्पिटल में थ्री not four में एडमिट होके पूरा इमरजेंसी में है। लड़की पूरा घबरा गया है। अभी हुबली में एक साल अभी पूरा नहीं होगा नेहा हिरेमठ मर्डर होके, फिर भी और एक घटना हो रही है। हुबली धारवाड़ में लव जिहाद केस जो भी है बहुत हो रही है। और रात को ग्यारह बजे होने के बाद स्टिल विद्यानगर पुलिस स्टेशन में अभी तक एफ आई आर भी नहीं हो गया और लड़का को अरेस्ट किया, ऐसा पुलिस पुलिस लोगों ने बता रही। अभी तक क्या हुआ पता नहीं, लेकिन ये विश्व हिंदू परिषद और बजरंग दल हुबली तरफ से हम विरोध कर रहे हैं। ल- लड़का लो- वो, वो मुस्लिम हंचनाल सिराज जो है उसको गलत शिक्षा होने का ये आग्रह है। हुबली से मल्लिकार्जुन। लड़की को परिस्थिति चिंताजनक है। अभी वो टैबलेट लिया ना, बारह टैबलेट्स और पॉइजन भी लिया है, इमरजेंसी में है। क्या होता है देखा, हम लोग सभी लोग मिलके भगवान का प्रार्थना करेंगे, तुरंत लड़की को अच्छा हो जाएगा। मल्लिकार्जुन।
ಅಪ್ಪಾಜಿನವ್ರು ಅಂತಂದು.
ಏನಾಯ್ತು? ಅಡೇನಂತ ಅದು ಕ್ಲಿಯರ್ ಬಂದಿಲ್ಲ ಮೊಬೈಲ್.
ಅವನ ಹೆಸರು ಸಿರಾಜ್.
ಏ ಹೇಳಿ ತಡಿ.
ಸಿರಾಜ್.
ಸಿರಾಜ್ ಹಂಚಿನಾಳ್. ಅವ್ರ ಹೆಸರು ಗೊತ್ತಿಲ್ಲ ಅವ್ರಿಗೆ ಅದಕ್ಕೆ.
ಅವ್ರು ಸುಮಾರ ಫೋನ್ ಬಂದ್ ಸರ್ ನನಗೆ, ನೀವು ವಿದ್ಯಾರ ಅಪ್ಪಾಜಿನ ಅಂತಂತಂದ್ರಿ. ಹೌದ್ರಿ ಅಂತಂದ್ರಿ. ಅವ್ರ ಅವನು ಅವರು ಗುಳಿಗೆ ತಗೊಂಡಾಗ ಅವ್ರ ತಂದ ತಂದ ಸ್ವಲ್ಪ ಆ ಹುಡುಗಿನ ಕೇಬ್ ಒಳಗೆ ಹಾಕಿದ್ರು ಸರ್ ಅವ್ರು. ಅವರು ಸ್ವಲ್ಪ ನಮ್ ಪುಣ್ಯ ಕಟ್ಕೊಂಡಾರ ಸರ್ ಅವ್ರು. ಎದ್ರ ಸಂಬಂಧ ಅಂದೆ ಸರ್ ನಾನು. ಇಲ್ಲ, ಆ ಒಂದು ಹುಡುಗ ಬಂದು ಟಾರ್ಚರ್ ಕೊಡ್ತಾನ ಆ ಹುಡುಗಿ ಹುಡುಗಿ ಹಿಂಗಿಂಗ ಹುಡುಗಿ ನಿಮ್ ಹುಡುಗಿ ಟ್ಯಾಬ್ಲೆಟ್ ತಗೊಂಡೈತಿ, ಅದ ಡೋಲೋ ಸಿಕ್ಸ್ ಫಿಫ್ಟಿ ಅಂತಂದು ಹದಿಮೂರು ಗುಳಿಗೆ ತಗೊಂಡೈತಿ. ನಾನು ಅಷ್ಟಕ್ಕೆ ನಾನು ಏನ್ ಮಾಡಿದೆ ಸರ್, ನಾನು ನಮ್ಮ ಹೆಣ್ಮಕ್ಳು ಒಂದು ಹಾರ್ಟ್ ಪೇಷಂಟ್ ಸರ್, ಇಲ್ಲಿ ನನ್ನ ಮಕ್ಕಳೇ ಇದ್ದಾರೆ ಸರ್ ಅವರು. ನಾ ಏನ್ ಮಾಡಿದೆ, ಏನು ಗೊತ್ತಿಲ್ಲ ಅದ ನನ್ ನಮ್ಮ ಹುಡುಗಿದಲ್ಲ, ನೀನು ಸುಮ್ಮನೆ ಇದ್ದು ನೀನು ಅಂತಂದೆ ನಮ್ಮ ಹೆಣ್ಮಕ್ಳಿಗೆ. ಯಾಕಂದ್ರೆ ಹಾರ್ಟ್ ಪೇಷಂಟ್ ಸರ್ ಅದ ಆಟೋಮೆಟಿಕ್ ಅವ್ರ ಹುಡುಗಿ ಗೊತ್ತಾ, ಹೆಣ್ಮಕ್ಳು ನಮ್ಮ ತಾಯಿ ನಮ್ಮ ಹೆಮ್ಮೆ- ನಮ್ಮ ಹೆಣ್ಮಕ್ಳಿಗೆ ಗೊತ್ತಾಯ್ತಪ್ಪ ಅಂದ್ರೆ ಅದ ಸರ. ಈಗ ಅದ ಲವ್ ಬಗ್ಗೆ ಅದು ಗೊ- ನಮ್ಮ ಹೆಣ್ಮಕ್ಳಿಗೆ ಗೊತ್ತಾಯ್ತಪ್ಪ ಅಂದ್ರೆ ಆಕಿ ಸಾಯ್ತಾಳ. ಮತ್ತೆ ಹಾರ್ಟ್ ಪೇಷಂಟ್ ಸರ್ ಅದ. ನಾವ್ ಹಿಂಗಾಗಿ ಏನ್ ಮಾಡ್ತಾರೆ, ಏನ್ ಗೊತ್ತಿಲ್ಲಪ್ಪ ಅಂತಂದ್ರೆ ನಾವು ಆಕಿನ ಕರ್ಕೊಂಡ್ ಬಂದೆ ಸರ್. ನಾನು ಇಲ್ಲಿ ಬಂದ ಕೂಡ್ಲೇನ ಅವ್ರು ಏನ್ ಮಾಡಿದ್ ಸರ, ಆ ಹುಡುಗಿ ನಮ್ಮ ಹುಡುಗಿ ಪೊಲೀಸರು ಬಂದು ಎಲ್ಲಾನು ಸ್ಟೇಟ್ಮೆಂಟ್ ತೋರ್ಸ, ಅವರು ಎಲ್ಲ ಪಾಪ ಎಲ್ಲ ಸ್ಪಂದನೆ ಕೊಟ್ಟಾರ ಸರ್ ನಮ್ಗೆ, ಇಲ್ಲ ನಂಗಲ್ಲ. ಆದ್ರೆ ಏನ್ ಸರ್, ಆ ಹುಡುಗ ಏನಂತ ಸರ್, ನೀನ ಫೋಟೋ ಗೀಟ ಏನ್ ತಗೋತೀನಿ ನಾನು ನೋಡ್ತಾರೆ, ಅದನ್ನ ಅರೇಂಜ್ಮೆಂಟ್ ಇಡ್ತೇನೆ ಇಲ್ಲ ಮೀಡಿಯಾದ್ರ ಕೊಡ್ತೀನಿ ಅಂತಂದ ನಾವು ಬ್ಲ್ಯಾಕ್ ಮೇಲ್ ಮಾಡು ಬ್ಲ್ಯಾಕ್ ಮೇಲ್ ಮಾಡುದು. ಅವನ ಹೆಸರು ಸಿರಾಜ್ ಹಂಚನಾಳ್ ಸರ್, ಸಿರಾಜ್ ಹಂಚನಾಳ್ ಅಂತಂದ್ರು. ಅವ ಕುಂದಗೋಳ್ ಸರ್, ಅವನು ನಮ್ದು ಕುಂದಗೋಳ್ ಸರ, ಅವನು ಕುಂದಗೋಳ್ ಸರ. ನಮ್ದು ಒಂದ್ ಹತ್ತು ಮನಿ ನಾಲ್ಕು ಮನಿ ಬಿಟ್ಟು ನಮ್ದು ಐತ್ರಿ ಸರ್.
ಅವ್ರು ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರು?
ಅವರು ಒಂದ ನೈನ್ತ್ ರಿಂದ ಮಾಡ್ತಿದ್ರಂತ ಸರ್ ಅವರು. ನನಗೂ ಗೊತ್ತಿಲ್ಲ ಸರ್ ಅದ.
ನಿಮ್ ಫ್ಯಾಮಿಲಿ ಯಾರು ಗೊತ್ತಿತ್ತಾ?
ನಮ್ಮ ಫ್ಯಾಮಿಲಿ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಸರ್, ಲವ್ ಮಾಡ್ದ ಗೊತ್ತಿಲ್ಲ ಸರ್. ನಮ್ಗೆ ನಿನ್ನೆ ಗೊತ್ತಾಯ್ತು ಸರ್, ನಿನ್ನೆ ಗೊತ್ತಾಯ್ತು ಸರ್ ನಮ್ಗೆ, ನಿನ್ನೆ ಗೊತ್ತಾಯ್ತು ಸರ್ ನಮ್ಗೆ. ಹಿಂಗೆ ಹಿಂಗೆ ಮಾಡೈತಿ ನಿಮ್ಮ ಹುಡುಗಿ, ಹಿಂಗೆ ಆ ಹುಡುಗಿ ಹಿಂಗ್ ಮಾಡ್ಯಾನ ಹಿಂಗಿಲ್ಲ ಅಂತ. ಆತಮ್ಮ ನಾವು ಮಾಡೋದಂತ ಹುಡುಗಲ್ಲ, ಅವ್ರು ಏನ್ ಮಾಡಿರ್ಬೇಕು ಗೊತ್ತಿಲ್ಲ.
ಈಗ ಒಂದು ಫೋಟೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದಾರ ಅಂತ ಹೇಳಿದ್ರು.
ಹೌದು,
ಯಾವ ರೀತಿ ಫೋಟೋ ಏನು ಅಂತಂದ ಹೊಡೆದಾರತ್ತಲ್ಲ ಹುಡುಗಿನ.
ಯಾರು ಹುಡುಗ ಏನ್ ಇಟ್ಕೊಂಡಿದ್ದ ಫೋಟೋಸ್ ಏನ್ ಇಟ್ಕೊಂಡಿದ್ದ
ಆ ಹುಡುಗಿನ ಮನ್ ರಂಜಾನ್ ದಿವ್ಸ ಬಂದ ಸರ್, ಅವ ಏನ್ ಮಾಡ್ಯಾನ ಸರ್, ಆಕೆ ಕೈ ತಿರ್ತಿ ಹೊಡೆದಾನ ಸರ್ ಅವ. ಎದ್ರ ಸಂಬಂಧ ಹೊಡೆದಾನಂದ್ರ ಸರ್, ಅದಕ್ಕೆ ಒಂದ ಆಕಿ ಲವ್ ಮಾಡೋದ್ ಬಿಟ್ಟ ಒಂದ್ ವರ್ಷ ಆಯ್ತಂತ ಸರ್. ಅದು ಆಕಿ ಪ್ಯಾರಾಮೆಡಿಕಲ್ ಮಾಡ್ತಾರ ಸರ್. ಆಕಿ ಆಕೆ ಏನ್ ಮಾಡಿಲ್ಲ ಸರ್, ಈಗ ಬೇಡ ಇನ್ನೊಂದ್ ವರ್ಷ ಬಿಟ್ಟ ಇದೊಂದ್ ವರ್ಷ ಮುಗಿದೈತಿ, ಆ ಬಳಿಕ ಮುಂದೆ ಏನೈತಿ ನೋಡ, ನಾವ್ ಬೇಕಾದ್ರೆ ಮಾಡೋಣ, ಏನ್ ಮಾಡೋಣ, ಕಲಿತೀನಿ ಅಂತ ಅಂದೈತೆ ಸರ್ ಅದು. ಅದಕ್ಕ ಏನ್ ಮಾಡ್ಯಾನ ಸರ್ ಅವ, ಅದೊಂದು ಹರಾಜ್ಮೆಂಟ್, ಏನ್ಪಾ ನಿನ್ ಫೋಟೋ ಅದಾವು ನನ್ ನನ್ ಫೋನ್ಯಾಗ, ಅವ್ನ್ ತೊಗೊಂಡ ನಾನು ಮೀಡಿಯಾದವ್ರು ಕೊಡ್ತೀನಿ, ನಿಮ್ಮ ಅಪ್ಪ ನಿಮ್ಮ ಹೋಗಿ ಹೇಳ್ತಾನೆ ಅಂತ ಏನ ಟಾರ್ಚರ್ ಕೊಟ್ಟಾನ ಸರ್. ಆಕಿ
ಹುಡುಗಿ ಫೋಟೋಸ್ ಅವನ ಕಡೆ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾರೆ.
ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಸರ್ ಅವ್ನು. ಬ್ಲ್ಯಾಕ್ ಮೇಲ್ ಮಾಡಿ ಮಾಡ್ತಾನೆ ಅಂತ ಹೇಳ್ಯಾನ ಸರ್ ಅವ್ನಿಗೆ. ಆಕೆ ಏನ್ ಮಾಡ್ಬೇಡ ಸರ್, ಆಟೋಮೆಟಿಕ್ ನಮ್ಮ ಅಪ್ಪರಿಗೆ ನಮ್ಮ ತಾಯಿಯರಿಗೆ ನಮ್ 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 ಗೊತ್ತಾತಪ್ಪ ಅಂದ್ರೆ ನಮ್ಗ ಒಂದ್ ಸ್ವಲ್ಪ ಸಮಸ್ಯೆ ಮಾಡ್ತಾರ ಅಂತಂದು ಆಕೆ ಟ್ಯಾಬ್ಲೆಟ್ ತೊಗೊಂಡಾರ ಸರ್. ಅವನೊಂದ್ ಶಿಕ್ಷೆ ಆಯ್ತು ಸರ್.
ಈಗ ಹೆಂಗಂದ್ರಿ ಪರಿಸ್ಥಿತಿ? ಈ ಪರಿಸ್ಥಿತಿ ಹೆಂಗಂದ್ರಿ?
ಈ ಪರಿಸ್ಥಿತಿ ಸರ್ ಇನ್ನು ಮೂರ್ ದಿವ್ಸ ಹೇಳ್ಯಾರ ಸರ್ ಡಾಕ್ಟರ್ ಅವ್ರು, ಆರಾಮ್ ಆಗ್ತೈತೆ ಅಂತ ಹೇಳ್ಯಾರ ಸರ್. ಅದ್ ಮುಂದೆ ನೋಡೋಣ ಸರ್.
ಏನಾಗುತ್ತೆ ಅವ್ರ ಮೇಲೆ ಆಕ್ಷನ್ ತಗೋ.
ಅವನ ಮ್ಯಾಗ ನಮ್ಮ ಹುಡುಗಿ ಏನ ಆಕ್ಷನ್ ತಗೊಂತ ನೋಡ್ತಾರ, ಅದನ್ನ ತಗೋತಾರ ಅವ್ರು. ನಾ ಹೇಳುದ್ ಬೇಡ ಸರ್, ಯಾಕಂದ್ರೆ ಆಕಿ ಬಾಳ ನೋವ್ ನೋತಾಳ ಸರ್. ಆಕಿ ಆಕಿ ಮ್ಯಾಗ ಭರೋಸೆ ಐತರ್ ನಂದು. ಆಕಿ ಯಾವ್ದ ಯಾವ್ದ ಶಿಕ್ಷೆ ಕೊಡ್ಬೇಕಂತ ನೋಡ್ ಸರ್, ಅದ ಶಿಕ್ಷೆ ಕೊಡ್ಬೇಕು ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ನಿಂಗಪ್ಪ ಗುಂಡಮ್ಮನವ್ರು ಸರ್. ನಾ ಕೊಡೋದು ಬೇರೆ ಯಾಕ ಸರ್, ಆ ಹುಡುಗಿ ಹೇಳ್ ಆ ಹುಡುಗಿ ಏನ್ ಕೊಡ ಕೊಡಂತ ಅದನ್ನ ಕೊಡ್ಲಿ ಸರ್.
ಈ ಸಿರಾಜ್ ಹಂಚನಾಳ್ ಎಂಬ ಮುಸ್ಲಿಂ ಯುವಕ ವಿದ್ಯಾ ಅನ್ನುವಂತ ಹುಡುಗಿಯನ್ನ ಸುಮಾರು ಆರೇಳು ವರ್ಷದಿಂದ ಪ್ರೀತಿ ಮಾಡುವ ನೆಪದಲ್ಲಿ ಅವಳಿಗೆ ಇರುವಂತ ಪ್ರೈವೇಸಿ ಫೋಟೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದ್ದಾನೆ. ಬ್ಲಾಕ್ ಮೇಲ್ ಮಾಡಿ ಅವಳಿಗೆ ಟಾರ್ಚರ್ ಕೊಟ್ಟಿದ್ದಾನೆ, ಹೊಡೆದಿದ್ದಾನೆ. ನೀನು ನಾ ಕರೆದಾಗ ಬರಬೇಕು, ನಾ ಕರೆದಾಗ ನೀನ್ ಹೋಗ್ಬೇಕು, ಹೇಳ್ದಾಗ ಹೋಗ್ಬೇಕು ಅಂತ ಈ ರೀತಿ ಈ ರೀತಿ ಇಟ್ಕೊಂಡು ಏಳೆಂಟು ವರ್ಷ ಅವಳನ್ನ ಸತತವಾಗಿ ಬ್ಲಾಕ್ ಮೇಲ್ ಮಾಡ್ತಾ ಬಂದಿದ್ದಾನೆ. ಮತ್ತು ಸಿರಾಜ್ ಏನು ಹಂಚನಾಳ್ ಇದ್ದಾನೆ, ಇವನು ಬ್ಯಾಕ್ ಗ್ರೌಂಡ್ ಬೇರೆನೆ ಇದೆ. ಇವನು ಮೊದ್ಲಿಂದ ಕೂಡ ಹಿಂದೂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಕುಂದಗೋಳ ತಾಲೂಕಿನ ಹುಡುಗ. ಆ ಹುಡುಗಿ ತಾನು ತನ್ನ ಅಭ್ಯಾಸ ಅಂತ ಇರುವಂತ ಹುಡುಗಿಯನ್ನ ಬ್ರೇನ್ ವಾಶ್ ಮಾಡಿ ಅವಳನ್ನ ತಲೆ ಕೆಡಿಸಿದ್ದಾನೆ.
ಈಗ ಆ ಹುಡುಗಿ ಬ್ಲಾಕ್ ಮೇಲ್ ಮಾಡೋದನ್ನು ನೋಡಿ ಅವಳು ಸಾಕಾಗಿ, ಇವನು ಟಾರ್ಚರ್ ಸಾಕಾಗಿ ಅವಳು ಪಾಯ್ಸನ್ ತಗೊಂಡಿದ್ದಾಳೆ. ಇಲ್ಲಿ ಕೆ ಎಂ ಸಿ ಅಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಇನ್ನೇನು ಅವಳು ಸಾವು ಬದುಕಿನಲ್ಲಿ ಹೋರಾಡ್ತಾ ಇದ್ದಾಳೆ. ನಾನು ಬಜರಂಗದಳದಿಂದ ಆಗ್ರಹ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಈ ಲವ್ ಜಿಹಾದ್ ಪ್ರಕರಣಗಳನ್ನ ಇಲ್ಲಿರುವಂತ ಕಮಿಷನರ್ ಅವರು ಅದನ್ನ ಹದ್ಬಸ್ತ್ ಒಳಗೆ ಇಡಬೇಕು. ನೇಹಾ ಹಿರೇಮಠ ಒಂದು ವರ್ಷ ಆಯ್ತು ರೀ ಪ್ರಕರಣ ಆಗಿ, ಇನ್ನೂ ಮಾಸಿಲ್ಲ ಅದು. ಒಂದು ವರ್ಷ ಆಗೋಕ್ಕಿಂತ ಮುಂಚೆನೆ ಈ ರೀತಿ ಒಂದು ಪ್ರಕರಣ ಆಗತ್ತೆ ಅಂತಂದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋರು ಯಾರು? ಈ ರೀತಿ ಹಿಂದೂ ಹೆಣ್ಮಕ್ಳಿಂದ್ರೆ ಅವ್ರಿಗೇನು ಬೆಲೆನೇ ಇಲ್ವಾ? ಈ ರೀತಿ ಸಾವು ಮಧ್ಯೆ ಒಳ್ಳೆ ಹೋರಾಡ್ತಾ ಇದ್ದಾರೆ. ಅದಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಬಜರಂಗ ಲವ್ ಜಿಹಾದ್ ಬಂದ್ ಮಾಡದೇ ಇದ್ರೆ ನಾವು ಕಾನೂನಾತ್ಮಕವಾಗಿ ಏನು ಇವ್ರಿಗೆ ಆಗೋದಿಲ್ಲ, ಅದನ್ನ ಕಾನೂನು ಕೈ ತಗೊಂಡಾದ್ರೂ ನಾವು ಈ ಪ್ರಕರಣವನ್ನು, ಲವ್ ಜಿಹಾದ್ ಪ್ರಕರಣವನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಶಿವಾನಂದ್ ಸತ್ತಿಗೇರಿ, ಧಾರವಾಡ ವಿಭಾಗ ಬಜರಂಗದಳ ಸಂಚಾಲಕ.
कल रात कल रात कल रात के एम सी आर आई से एक एम एल सी आया था हमारा विद्यानगर पुलिस स्टेशन को, जहां एक लड़की ट्वेंटी इयर्स ओल्ड पैरामेडिक्स पढ़ने वाली, उसको फिजिकल फिजिकली मैन हैंडल करना और हैरेसमेंट करना, उस लड़की के फोटो और वीडियो लेके ब्लैकमेल करना एक लड़का किया है जो कुंदगोड़ से है। ये लड़की भी कुंदगोड़ से है। उस इंफॉर्मेशन के ऊपर उनका फैमिली मेंबर सबको बुला के डिटेल्स लेके एफ I R करके अक्यूज को भी अरेस्ट किए हैं और इन्वेस्टिगेशन होगा। और मैं अपील करता हूँ सब हुबली धारवाड़ के जो सिटीजन्स है, रहने वाले हैं, उनको मैं अपील करना चाहता हूँ, वो प्यार का हो, शादी का हो या लोन का हो, प्रॉपर्टी डिस्प्यूट हो या कोई भी फैमिली इश्यूज हो, जहाँ पे भी थोड़ा हैरेसमेंट हो रहा है वहाँ खुल के आके पुलिस स्टेशन में कंप्लेंट करें। कुछ गड़बड़ होने के बाद, किसी का जान चले जाने के बाद अगर हम कुछ भी एक्शन ले रहे हैं, उस गया हुआ जान को वापस तो नहीं ला सकते, जिंदा तो नहीं कर सकते। इसलिए जैसे भी हैरेसमेंट किसी को भी हो रहा है, मैं अपील करता हूँ सबको कि आके पुलिस स्टेशन में इंफॉर्मेशन दे और सूटेबल लीगल रेमेडी जो होता है वो आ, ले। और आ, कुछ केस ऐसा होता है जहाँ लड़कियाँ पर्टिकुलरली स्टडी कर रहे होते हैं या काम कर रहे होते हैं, वो अगर ये सारे डिटेल्स घर में बता दिया तो स्टडी डिसकंटिन्यू करेंगे या काम करने के लिए नहीं छोड़ेंगे, ऐसे आपको कुछ टेंशन है तो आपका नेम आइडेंटिटी डिस्क्लोज किए बिना भी हमें कुछ रेमेडी निकाल निकालने का आ, रास्ता रहता है। इसलिए मैं रिक्वेस्ट करता हूँ सबको कि किसी भी हरासमेंट, किसी भी काइंड ऑफ हरासमेंट ना सहे और आके पुलिस स्टेशन में इंफॉर्मेशन।